ಅಕ್ರಮ ಪಡಿತರ ಅಕ್ಕಿ ದಾಸ್ತಾನು ಕೊಟ್ಟೂರು ಪೊಲೀಸರ ದಾಳಿ. ವಿಜಯನಗರ ಜಿಲ್ಲೆ ಕೊಟ್ಟೂರು ತಾಲೂಕಿನ ನಾಗಿನಹಳ್ಳಿ ಗ್ರಾಮದಲ್ಲಿ ಪಿಎಸ್ಐ ಗೀತಾಂಜಲಿ ಸಿಂಧೆ ಹಾಗೂ ಸಿಬ್ಬಂದಿಗಳು ಮಿಂಚಿನ ಕಾರ್ಯಾಚರಣೆ ಮಾಡಿ ಅಕ್ರಮ ಪಡಿತರ ಅಕ್ಕಿಯ ಜೊತೆ ಟಾಟಾ ಎಸಿ ಡ್ರೈವರ್ನನ್ನು ಬಂಧಿಸಲಾಗಿದೆ. K A sixteen D nine seven double eight ನೇದರ್ಲಲ್ಲಿ ಯಾವುದೇ ಪರವಾನಗಿ ಇಲ್ಲದೆ ಅಕ್ರಮವಾಗಿ ಪಡಿತರ ಅಕ್ಕಿಯನ್ನ ಸಾರ್ವಜನಿಕರಿಂದ ಕಡಿಮೆ ಬೆಲೆಗೆ ಖರೀದಿಸಿಕೊಂಡು ಹೆಚ್ಚಿನ ಬೆಲೆ ಮಾರಾಟ ಮಾಡಿ ಲಾಭ ಮಾಡಿಕೊಂಡು ಸರ್ಕಾರಕ್ಕೆ ಮೋಸ ಮಾಡುವ ಉದ್ದೇಶದಿಂದಾಗಿ ಆಟೋದಲ್ಲಿ ಅಕ್ಕಿ ಮೂಟೆಗಳನ್ನ ಲೋಡ್ ಮಾಡಿಕೊಂಡು ಚಳ್ಳಕೆರೆಗೆ ಪಟ್ಟಣದ ಮಲ್ಲಿಕಾರ್ಜುನ ತನಕ ಮಾರಾಟ ಮಾಡಲು ತೆಗೆದುಕೊಂಡು ಹೋಗ್ತಾ ಇದ್ದಾಗ ಖಚಿತ ಮಾಹಿತಿ ಮೇರೆಗೆ ಶ್ರೀ ಬಿ ಮಂಜುನಾಥ ಆಹಾರ ನಿರೀಕ್ಷಕರು ತಾಲೂಕು ಕಚೇರಿ ಕೊಟ್ಟೂರು ಅವರು ಕೊಟ್ಟೂರು ಪೊಲೀಸ್ ಠಾಣೆಯ ಪಿಎಸ್ಐ ಹಾಗೂ ಸಿಬ್ಬಂದಿ ಅವರೊಂದಿಗೆ ಪಂಚರು ಸಮಕ್ಷಮ ದಾಳಿ ಮಾಡಿ ಏಳ್ನೂರ ಅರವತ್ತು ಕೆಜಿ ಪಡಿತರ ಅಕ್ಕಿಯ ಇಪ್ಪತ್ತ ಒಂದು ಮೂಟೆಗಳು ಲೋಡಿದ್ದ ಮೇಲ್ಕಂಡ ಆಟೋವನ್ನ ಪಂಚರ ಸಮಕ್ಷಮದಲ್ಲಿ ಪಂಚನಾಮೆಯ ಮೂಲಕ ಜಪ್ತಿಪಡಿಸಿಕೊಂಡು ಅಕ್ಕಿ ಮೂಟೆಗಳನ್ನು ಸರ್ಕಾರಿ ಗೋದಾಮಿಗೆ ರವಾನಿಸಿ ರಸೀದಿ ಪಡೆದುಕೊಂಡು ಪೊಲೀಸ್ ಠಾಣೆಗೆ ಬಂದು ಆಟೋ ಚಾಲಕ ಡಿ ಶ್ರೀನಿವಾಸ್ ಮತ್ತು ಪಡಿತರ ಅಕ್ಕಿ ಖರೀದಿಸುವ ಚಳ್ಳಕೆರೆ ಪಟ್ಟಣದ ಮಲ್ಲಿಕಾರ್ಜುನ ಇವರ ವಿರುದ್ಧ ಕಾನೂನು ಕ್ರಮ ಜರುಗಿಸಲು ಕೊಟ್ಟ ದೂರಿನ ಮೇರೆಗೆ ಈ ಪ್ರಕರಣ ದಾಖಲಿಸಿ ತನಿಖೆಗೆ ಒಳಪಡಿಸಲಾಗಿದೆ. ಪ್ರದೀಪ್ ಕುಮಾರ್ ಸಿ, ಕೊಟ್ಟೂರು ತಾಲೂಕು.